ಮನುಷ್ಯ ತನ್ನ ಜೀವನದಲ್ಲಿ ಸಾರ್ಥಕತೆ ಪಡೆದುಕೊಳ್ಳುವುದು ಆತ ಬೆಳೆದು ದೊಡ್ಡವನಾಗಿ ಹಣ ಸಂಪಾದಿಸಿದ ಮೇಲೆ ಒಂದು ನೆಲೆಯನ್ನು ಮಾಡಿಕೊಂಡಾಗ, ಅಂದರೆ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಳ್ಳುವುದು ಅಥವಾ ಒಂದು ನಿವೇಶನವನ್ನು ಖರೀದಿಸುವುದು ಅಥವಾ ಕಟ್ಟಿರೋ ಮನೆಯನ್ನೇ ಕೊಂಡುಕೊಳ್ಳುವುದು. ಈ ರೀತಿ ಮಾಡಿದಾಗ ಮನುಷ್ಯನ ಜೀವನ ಸಾರ್ಥಕ ಆಗುತ್ತೆ. ಆದರೆ ಕೆಲವರ ಬದುಕಿನಲ್ಲಿ ಎಷ್ಟೇ ಹಣ ಸಂಪಾದನೆ ಮಾಡಿದರೂ ಕೂಡ ಮನೆ ನಿರ್ಮಾಣ ಆಗುವ ಕನಸು ಕನಸಾಗಿಯೇ ಉಳಿದುಬಿಟ್ಟಿರುತ್ತೆ. ಅಂಥವರು ನಾವು ತಿಳಿಸಿಕೊಡುವ ಹಾಗೆ ಈ ಮಂತ್ರವನ್ನು ಪಠಣೆ ಮಾಡುತ್ತಾ ಬಂದಿದ್ದೆ ಆದಲ್ಲಿ ಮನೆ ಕಟ್ಟುವ ಕನಸು ನನಸಾಗುವ ಸಾಧ್ಯತೆ ತುಂಬ ಹೆಚ್ಚಾಗಿರುತ್ತೆ. ಅದಕ್ಕೆ ಅದಕ್ಕೆ ಪಾಲಿಸಬೇಕಾದ ಕೆಲವು ನಿಯಮಗಳನ್ನು ತಿಳಿಸ್ತೀವಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಮನೆ ಕಟ್ಟುವ ಕನಸು ಕಾಣುವವರು ನಾವು ತಿಳಿಸುವ ಹಾಗೆ ಕೆಲವು ನಿಯಮದ ಅನುಸಾರ ಇದನ್ನು ಮಾಡುತ್ತಾ ಬನ್ನಿ. ಖಂಡಿತ ವರ್ಷದೊಳಗೆ ಮನೆ ಕಟ್ಟುತ್ತೀರಾ, ಇಲ್ಲ ಕಟ್ಟಿರುವ ಮನೆಯನ್ನೇ ಖರೀದಿಸಬಹುದು. ಎಲ್ಲರ ಹಂಬಲ, ಅದಕ್ಕಾಗಿ ದೇವರ ಕೃಪೆ ಬೇಕಾಗತ್ತೆ. ಹಲವು ಬಾರಿ ಗ್ರಹಗತಿಗಳು ಕೂಡ ಕಾರಣವಾಗುತ್ತೆ. ಅನೇಕ ಜನ ಹಣವನ್ನು ಗಳಿಸುತ್ತಾರೆ, ಆದರೆ ಹಣ ಕೈಯಲ್ಲಿ ನಿಲ್ಲೋದಿಲ್ಲ. ಇದರಿಂದ ಅವರು ಯಾವ ಆಸ್ತಿಯನ್ನಾಗಲಿ ಸ್ವಂತ ಮನೆಯನ್ನಾಗಲಿ ಖರೀದಿಸಲು ಸಾಧ್ಯವಾಗುತ್ತಿರುವುದಿಲ್ಲ. ಅದಕ್ಕೆಲ್ಲ ಒಂದೇ ಪರಿಹಾರ, ಒಳ್ಳೆಯ ಪರಿಹಾರ ಅಂದರೆ ಭೂವರಹಸ್ವಾಮಿ. ಹೆಸರೇ ಹೇಳುವಂತೆ ಭೂವರಹ ಸ್ವಾಮಿಯನ್ನು ಆರಾಧಿಸುವುದರಿಂದ ಯಾವುದಾದರೂ ಆಸ್ತಿ ಖರೀದಿ ಮಾಡುವುದು, ಸ್ವಂತ ಮನೆ ಮಾಡಿಕೊಳ್ಳುವುದು ಪ್ರಾಪ್ತಿಯಾಗುತ್ತದೆ. ಭೂಮಿ ಮೇಲಿರುವ ಎಲ್ಲ ಜೀವಿ ಜಂತುಗಳು ದೇವರ ಕೃಪೆ ಬೇಕೇ ಬೇಕು. ದೇವರ ಆಶೀರ್ವಾದ ಇಲ್ಲದೆ ಭೂಮಿ ಮೇಲೆ ಒಂದು ಹುಲ್ಲು ಕಡ್ಡಿಯೂ ಕೂಡ ಅಲ್ಲಾಡುವುದಿಲ್ಲ. ಸಣ್ಣ ಕೆಲಸದಿಂದ ಹಿಡಿದು ದೊಡ್ಡ ಕೆಲಸದವರೆಗೂ ದೇವರ ಮೊರೆ ಹೋಗಬೇಕು. ಹಣಕಾಸಿನ ತೊಂದರೆಯಾದರೆ ಭೂವರಹ ಸ್ವಾಮಿಯನ್ನು ಆರಾಧಿಸುವುದರಿಂದ ನಿಮಗೆ ವಾಹನ ಯೋಗ, ಆಸ್ತಿ ಖರೀದಿ ಯೋಗ, ಸ್ವಂತ ಮನೆ ಯೋಗ, ಹೀಗೆ ಐಷಾರಾಮಿ ಯೋಗಗಳು ಪ್ರಾಪ್ತಿಯಾಗುತ್ತವೆ. ಕಲಿಯುಗದ ದೇವರು ಭೂವರಹ ಸ್ವಾಮಿ ಸಾಕ್ಷಾತ್ ವಿಷ್ಣುವಿನ ಅವತಾರನಾಗಿದ್ದಾನೆ. ಇದೊಂದು ಮಂತ್ರವನ್ನು ಪಠಿಸುವುದರಿಂದ ಎಲ್ಲ ಸಮಸ್ಯೆಗೂ ಕೂಡ ಪರಿಹಾರವನ್ನು ಕಂಡುಕೊಳ್ಳಬಹುದು. ನಿಮ್ಮ ಮನೆಯ ಅರ್ಧಕ್ಕೆ ನಿಂತು ಹೋಗಿದ್ದರೆ ಅಥವಾ ನೀವು ಆಸ್ತಿಯನ್ನು ಖರೀದಿ ಮಾಡಬೇಕು ಎಂದುಕೊಂಡಿದ್ದರೆ ಹಾಗೂ ಕೆಲವರು ಸಾಲವನ್ನು ಕೊಟ್ಟು ವಾಪಸ್ಸು ಬರದೆ ತಡಕಾಡುತ್ತಿದ್ದರೆ ಅಂಥವರಿಗೆಲ್ಲರಿಗೂ ಕೂಡ ಭೂವರಹ ಸ್ವಾಮಿಯ ಇದೊಂದು ಮಂತ್ರವನ್ನು ಪಠಿಸುವುದರಿಂದ ಎಲ್ಲ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರವಾಗುತ್ತೆ. ಮಂತ್ರನ ಹೇಳುವಾಗ ಭಕ್ತಿಯಿಂದ ದೇವರನ್ನು ನೆನೆಸುತ್ತಾ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಸ್ವಾಮಿ ಮಂತ್ರವನ್ನು ಪಠಿಸುವುದರಿಂದ ಎಲ್ಲರಿಗೂ ಭೂಮಿಯಲ್ಲಿ ನಾಲ್ಕು ಅಂಗುಲ ಜಾಗ ದೊರೆಯುತ್ತದೆ. ಅಂದರೆ ಸ್ವಂತ ಸೂರನ್ನು ನಿರ್ಮಿಸಿಕೊಳ್ಳಬಹುದು. ಹಾಗಾದರೆ ಆ ಮಂತ್ರ ಯಾವುದು ಅಂತ ಹೇಳ್ತೀನಿ. ಒಂದು ಬಿಳಿಯ ಹಾಳೆಯ ಮೇಲೆ ಕೆಂಪು ಬಣ್ಣದ ಅಕ್ಷರದಲ್ಲಿ ಬರೆದುಕೊಳ್ಳಬೇಕು. ಮಂತ್ರ ಹೇಳ್ತೀನಿ, ಗಮನವಿಟ್ಟು ಕೇಳಿ. ಇದು ಭೂವರಹ ಸ್ವಾಮಿಯ ಮಂತ್ರ. ಓಂ ನಮೋ ಭಗವತಾಯೇ ವಾರಾಹ ರೂಪಾಯೇ ಭೂರ್ಭುವಂ ಸ್ವಾಹ.
ಭೂಪತಯೇ ಭೂಪತಿತ್ವಂ ಮೇ ದೇಹಿ ದಾಪಾಯ ಸ್ವಾಹ. ಈ ಮಂತ್ರವನ್ನು ದಿನನಿತ್ಯ ಮುಸ್ಸಂಜೆ ಸಮಯದಲ್ಲಿ ಕನಿಷ್ಠ ಇಪ್ಪತ್ತೊಂದು ಬಾರಿ ಪಠಿಸುವುದರಿಂದ ಖಂಡಿತವಾಗಲೂ ಒಂದು ವರ್ಷದ ಒಳಗೆ ನಿಮಗೆ ಸ್ವಂತ ಮನೆ ನಿರ್ಮಾಣವಾಗುವ ಕನಸು ನನಸಾಗುತ್ತದೆ. ಒಂದು ವೇಳೆ ನಿಮಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗೆ ಪರಿಹಾರ ಸಿಗುತ್ತಿಲ್ಲ ಅನ್ನುವುದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಯವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ಸಲಹೆಯನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.